ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಆವರಣ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಲಕ್ಷ್ಮಿಯನ್ನು ನೋಡಲಿಕ್ಕೆ ಅವಳ ಮಗ ನಜೀರ್ ಸೌದಿಯಿಂದ ಬಂದಿರ್ತಾನೆ. ಬಂದ ನಂತರ ಅಲ್ಲಿಯ ವಿಶೇಷಗಳನ್ನೆಲ್ಲ ಹೇಳ್ಕೊತ ಹೋಗ್ತಾನೆ. ಮಗನಿಗೆ ಮದುವೆ ಮಾಡಬೇಕು ಅನ್ನೋ ಒಂದು ಆಸೆ ಕೂಡ ಆಕೆಗೆ ಹುಟ್ಟುತ್ತೆ. ಇನ್ನು ಈ ಕಡೆ ಬರೋಣ. ಆರಂಭದಲ್ಲಿ ಕರ್ನಾಟಕದ ಬುದ್ಧಿಜೀವಿಗಳಲ್ಲಿ ಒಬ್ಬರು ಅಂತ ಹೆಸರಾಗಿದ್ದವರು ಎನ್ ಎಸ್ ಎನ್ ಶಾಸ್ತ್ರಿಗಳು. ಇವರು ಕ್ರಮೇಣ ಭಾರತದ ಒಬ್ಬ ಬುದ್ಧಿಜೀವಿಯಾಗಿ ಬೆಳೀತಾರೆ. ಕ್ರಾಂತಿಕಾರಿ ಆಲೋಚನೆ, ಯಾವ ವಿಷಯವನ್ನೇ ಆದರೂ ಕೂಡ ತಾತ್ವಿಕ ನೆಲೆಗಟ್ಟಿನಲ್ಲಿ ವಿಶ್ಲೇಷಣೆ ಮಾಡೋದು, ದಂಗೆ ಏಳೋದು ಅಥವಾ ದಂಗೆ ಎಬ್ಬಿಸೋ ವಿಚಾರ, ಪ್ರಖರವಾದ ಭಾಷೆ ಮತ್ತು ವಾಕ್ಚಾತುರ್ಯ ಅವ್ರಿಗಿತ್ತು. ಹಾಗಾಗಿ ಬಹಳ ಬೇಗ ತರುಣ ತರುಣಿಯರಿಗೆ ಮತ್ತು ಮಾಧ್ಯಮದವರಿಗೆ ಅವರು ಅಚ್ಚುಮೆಚ್ಚಿನವರಾಗ್ತಾರೆ. ಜಗತ್ತಿನ ಆರ್ಥಿಕ ಸ್ಥಿತಿಯಿಂದ ಹಿಡಿದು ದೇಶದ ಆಧ್ಯಾತ್ಮದ ಇತಿಹಾಸದವರೆಗೂ ನಿರರ್ಗಳವಾಗಿ ಮಾತನಾಡಬಲ್ಲ ಅವರು. ವರದಕ್ಷಿಣೆ ನಿಷೇಧ, ಅಸ್ಪೃಶ್ಯತಾ ವಿರೋಧ ಮೊದಲಾದ ಎಲ್ಲ ಪ್ರಗತಿಪರ ಚಳವಳಿಗಳಿಗೆ ಉದ್ಘಾಟಕರಾಗಿ, ಸಮಾರೋಪಕರಾಗಿ ಮಿಂಚ್ತಾ ಸಾಮಾಜಿಕ ಪರಿವರ್ತಕರು ಅನ್ನೋ ಖ್ಯಾತಿಯನ್ನ ಬಹಳ ಬೇಗ ಗಳಿಸ್ತಾರೆ. ಆತ ಬಹಳ ಬೇಗ ಪ್ರೊಫೆಸರ್ ಕೂಡ ಆಗ್ತಾರೆ. ಅಷ್ಟೇ ಬೇಗ ಕ್ರಮಕ್ರಮವಾಗಿ ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ ಇವನ್ನು ಕೂಡ ಪಡಿತಾ ಹೋಗ್ತಾರೆ. ಎಂತೆಂಥವರ ಭಾರತ ರತ್ನರಾಗಿರುವಾಗ ತಮ್ಮ ಪ್ರೊಫೆಸರ್ ಇನ್ನು ಯಾಕೆ ಆಗಿಲ್ಲ ಅಂತ ಅವರ ಅಭಿಮಾನಿಗಳು, ಅನುಯಾಯಿಗಳು ಸಿಡಿಮಿಡಿಗುಡ್ತಾ ಇರ್ತಾರೆ. ಆಗ ಅವ್ರು ಹೇಳ್ತಾ ಇರ್ತಾರೆ, ವ್ಯಕ್ತಿಯಿಂದ ಪ್ರಶಸ್ತಿಗೆ ಬೆಲೆನೇ ಹೊರತು ಪ್ರಶಸ್ತಿಯಿಂದ ವ್ಯಕ್ತಿ ದೊಡ್ಡವನು ಅನ್ನಿಸ್ಕೊಳ್ಳೋದಿಲ್ಲ. ಈ ಒಂದು ಆರ್ಯ ಸತ್ಯವನ್ನ ಅರ್ಥ ಮಾಡ್ಕೊಳ್ಳೋ ತನಕ ನೀವು ವ್ಯಕ್ತಿಯ ಮಟ್ಟದಿಂದ ತತ್ವದ ಮಟ್ಟಕ್ಕೆ ಏರಕ್ಕಾಗೋದಿಲ್ಲ. ಮಾನವ ಕುಲದ ಇತಿಹಾಸವನ್ನ ಹೊಸ ಹೆಜ್ಜೆ ಇಡಿಸಿದ ಎಷ್ಟು ಜನಕ್ಕೆ ಯಾವ ಯಾವ ಪ್ರಶಸ್ತಿ ಬಂದಿದೆ ಅಂತ ಯೋಚನೆ ಮಾಡಿ, ಆಗ ನಿಮಗೆ ನನ್ನ ಮಾತು ಅರ್ಥ ಆಗುತ್ತೆ ಅಂತ ಕೂಡ ಅವರು ಹೇಳ್ತಾ ಇರ್ತಾರೆ. ಈ ಮಾತುಗಳನ್ನು ಕೇಳಿ ಅವರ ಹತ್ತಾರು ಅಭಿಮಾನಿಗಳಿಗೂ ಕೂಡ ಅವ್ರು ಹೇಳಿದ್ದು ಸತ್ಯ ಅನ್ನಿಸ್ತಿರುತ್ತೆ. ಜೊತೆಗೆ ಮಾಧ್ಯಮದವ್ರಿಗೂ ಕೂಡ ಅವರು ಹೇಳಿದ ಮಾತು ಪ್ರತಿಯೊಂದು ಇಷ್ಟ ಆಗಿ ಅವ್ರ ಮೇಲೆ ಗೌರವ ಹೆಚ್ಚಾಗ್ತಾ ಇರುತ್ತೆ. ತರುಣ ತರುಣಿಯರಲ್ಲಿ ಅವರ ಅಂತಾರಾಷ್ಟ್ರೀಯ ಪ್ರತಿಮೆ ಏರಕ್ಕೆ ಇನ್ನೂ ಒಂದು ಕಾರಣ ಇರುತ್ತೆ. ಅದೇನು ಅಂದರೆ, ಇವರು ಎಂ ಎ ಪದವಿ ಗಳಿಸಿದ ಮೇಲೆ ಬಿ ಎ ಮಾಡಲಿಕ್ಕೆ ಅಂದ್ಬಿಟ್ಟು ಆಕ್ಸ್ಫರ್ಡ್ಗೆ ಹೋದ ಅವರ ಡಿಗ್ರಿ ಜೊತೆಗೇನೆ ಒಬ್ಬ ಇಂಗ್ಲೀಷ್ ಹೆಂಡತಿಯನ್ನು ಕೂಡ ಕರ್ಕೊಂಡು ಬಂದಿರ್ತಾರೆ. ಶಿಷ್ಯನ ಬುದ್ಧಿ ಪ್ರಕೃತಿಯನ್ನು ಮೆಚ್ಚಿ ಆಕ್ಸ್ಫರ್ಡ್ ಪ್ರೊಫೆಸರೊಬ್ಬರು ತಮ್ಮ ಮಗಳನ್ನ ಪ್ರಶಸ್ತಿಯಾಗಿ ಮದುವೆ ಮಾಡಿ ಕೊಟ್ಟರು ಅನ್ನೋ ಒಂದು ವದಂತಿ ಆ ಕಾಲದಲ್ಲಿ ಹುಟ್ಟಿರುತ್ತೆ. ಆದರೆ ತಂದೆ ತಾಯಿಯರು ಹೆಣ್ಣು ಮಗಳನ್ನು ಮದುವೆ ಮಾಡಿ ಈ ಕೊಡೋ ಪದ್ಧತಿ ಅನ್ನೋದು ಪಶ್ಚಿಮ ದೇಶದಲ್ಲಿ ಇಲ್ಲ, ಹಾಗಾಗಿ ಇದು ಸುಳ್ಳು ವದಂತಿ ಅಂತ ಕೂಡ ಇನ್ನು ಕೆಲವರು ಹೇಳ್ತಾ ಇರ್ತಾರೆ. ಇವರ ಬುದ್ಧಿ ಪ್ರಕೃತಿಗೆ ಒಲಿದು ಬಂದ ಸಹಪಾಠಿಣಿ ಈಕೆ ಅನ್ನೋ ಮಾತು ಕೂಡ ಹರಡಿರುತ್ತೆ. ಈ ಎರಡರಲ್ಲಿ ಒಂದು ಮಾತು ನಿಜ ಇರ್ಬೋದು ಅಥವಾ ಎರಡೂ ನಿಜ ಇರಬಹುದು ಅಂತ ಕೆಲವರು ಮಾತಾಡ್ಕೊಳ್ತಾರೆ. ಆದ್ರೆ ಆಕ್ಸ್ಫರ್ಡ್ನಲ್ಲಿ ಪದವೀಧರೆ ಆಗಿದ್ರೆ ಈಕೆ ಬೆಂಗಳೂರಲ್ಲಿ ಒಂದು ಅಧ್ಯಾಪಿಕೆಯ ವೃದ್ಧಿ ದೊರೀತಾ ಇರ್ಲಿಲ್ವಾ? ಪಶ್ಚಿಮ ಸಂಸ್ಕೃತಿಯ ಯಾವ ಹೆಂಗಸ್ತಾನೆ ತನ್ನ ವಿದ್ಯೆಗೆ ತಕ್ಕ ನೌಕರಿ ಮಾಡದೆ ಕೇವಲ ಗೃಹಿಣಿಯಾಗಿ ಮನೆಯಲ್ಲಿ ಕೂತಿರ್ತಾಳೆ? ಜೊತೆಗೆ ಇವರಿಗಿರೋ ಪ್ರಭಾವಕ್ಕೆ ಹೆಂಡತಿಗೆ ಒಂದು ನೌಕರಿ ಕೊಡಿಸೋದು ಅಸಾಧ್ಯನಾ ಅನ್ನೋ ಪ್ರಶ್ನೆಗಳನ್ನ ಹಲವಾರು ಅವರವರಲ್ಲಿ ಹಾಕೋತಾ ಇರ್ತಾರೆ. ಇವೆಲ್ಲ ಸುಮಾರು ನಲವತ್ತು ವರ್ಷಗಳ ಹಿಂದಿನ ಮಾತುಗಳು. ಈಗ ಯಾರಿಗೂ ಆ ಮಾತುಗಳಲ್ಲಿ ಆಸಕ್ತಿನೂ ಇಲ್ಲ. ಆರಂಭದಲ್ಲಿ ಗಂಡನ ಭಾಷಣದ ಸಭಾ ಸಮಾರಂಭಗಳಿಗೆ ಹೋಗಿ ಆಕೆ ಜನರ ಕಣ್ಗೂ ಬೀಳ್ತಾ ಇರ್ತಾ ಇರ್ತಿದ್ರು. ಆದ್ರೆ ಈಗ ಯಾವ ಕಾರ್ಯಕ್ರಮಗಳಿಗೂ ಆಕೆ ಹೋಗೋದಿಲ್ಲ. ಪುಸ್ತಕದ ಅಂಗಡಿಗಳಿಗೆ ಮಾತ್ರ ಹೋಗಿ ಒಂದಷ್ಟು ಚೇಸ್ ಕಾದಂಬರಿಗಳನ್ನ ತಂದು ಓದ್ತಾರೆ. ಪ್ರತಿ ಭಾನುವಾರ ತಪ್ಪದೆ ಚರ್ಚ್ಗೆ ಹೋಗಿ ಪ್ರಾರ್ಥನೆ ಜೊತೆಗೆ ಹತ್ತಾರು ಪರಿಚಯ ಇರೋ ಮಹಿಳೆಯರ ಜೊತೆಗೆ ಒಂದೆರಡು ತಾಸು ಕಳೀತಾರೆ. ಅಕ್ಕಪಕ್ಕದವ್ರ ಜೊತೆ ಪರಿಚಯ ಆಗಿದ್ರು ಕೂಡ ಹೆಚ್ಚಿನ ಆತ್ಮೀಯತೆ ಬೆಳೆದಿಲ್ಲ. ಕೆಲಸದ ಆಳಿನ ಸಂಗಡ ಮಾತಾಡುವಷ್ಟು ಕನ್ನಡವನ್ನ ಕಲ್ತಿದ್ದಾರೆ. ಕ್ಯಾಥೋಲಿಕ್ರಾದ ತಾಯಿ ತಂದೆಯರು ಹುಡುಗನನ್ನ ಧರ್ಮ ಪರಿವರ್ತನೆ ಮಾಡಿಸದೆ ಈಕೆ ಮದುವೆ ಆಗಿರೋದನ್ನ ಕಟುವಾಗಿ ವಿರೋಧಿಸ್ತಿರ್ತಾರೆ. ಹಾಗಾಗಿ ಮದುವೆ ನಂತರ ಅವರ ಸಂಬಂಧ ಕೂಡ ಹಾರ್ದಿಕವಾಗಿರೋದಿಲ್ಲ. ಒಟ್ಟು ಒಂದೆರಡು ಸಲ ಮಾತ್ರ ಈಕೆ ಅವರನ್ನ ನೋಡೋಕೆ ಅಂತ ಸ್ವದೇಶಕ್ಕೆ ಹೋಗಿರ್ತಾಳೆ. ಅನ್ಯ ಧರ್ಮೀಯನನ್ನು ಮದುವೆ ಆದರೂ ಮಗಳು ತಮ್ಮ ಧರ್ಮವನ್ನು ಬಿಟ್ಟಿಲ್ಲ ಅನ್ನೋ ಸಮಾಧಾನದಿಂದಲೇ ಆ ತಂದೆ ತಾಯಿ ಆಕೆಯನ್ನು ಸ್ವಾಗತಿಸಿರ್ತಾರೆ. ಅವರು ತೀರ್ಕೊಂತಾರೆ. ಆ ನಂತರ ತಾಯ್ನಾಡಿಗೆ ಹೋಗ್ಬೇಕು ಅನ್ನೋ ಆಕರ್ಷಣೆ ಆಕೆಗೆ ಇರೋದಿಲ್ಲ. ಹೋದ್ರೂ ಕೂಡ ಅಲ್ಲಿ ಹೋಟೆಲಲ್ಲಿ ಉಳಿಬೇಕು. ಹಾಗಾಗಿ ಆಕೆ ಅಲ್ಲಿಗೆ ಹೋಗ್ತಾನೆ ಇರ್ತಿರ್ಲಿಲ್ಲ. ಈ ದಂಪತಿಗಳಿಗೆ ಒಬ್ಬ ಮಗ ದಿಗಂತ್ ಅಂತ, ಅವನಿಗಿಂತ ಹತ್ತು ವರ್ಷಕ್ಕೆ ಚಿಕ್ಕವಳಾದ ಮಗಳೊಬ್ಳು ಅರುಣ ಅಂತ. ಮಗನದು ನಸುಗೊಪ್ಪು ಬಣ್ಣದ ಭಾರತೀಯ ಚಹರೆಯ ಹುಟ್ಟು. ಮಗಳು ತಾಯಿಯಷ್ಟು ಬೆಳ್ಳಗಲ್ದಿದ್ರೂ ಕೂಡ ಯುರೋಪಿಯ ಬಣ್ಣದ ಕಂದು ಕೂದಲಿನ ಹುಡುಗಿ. ಮಗ ದಿಗಂತ್ ಕಂಪ್ಯೂಟರ್ ಇಂಜಿನಿಯರಿಂಗ್ನಲ್ಲಿ ಬಿ ಇ ಓದಿ ಸ್ಟ್ಯಾನ್ಫೋರ್ಡ್ನಲ್ಲಿ ಎಂ ಬಿ ಎ ಮಾಡಿ ಕ್ಯಾಲಿಫೋರ್ನಿಯಾದಲ್ಲಿ ಕೆಲಸದ ಅನುಭವ ಪಡೆದು ಆನಂತರ ಭಾರತಕ್ಕೆ ಬಂದು ಒಂದು ದೊಡ್ಡ ಕಂಪ್ಯೂಟರ್ ಕಂಪನಿಯಲ್ಲಿ ಒಂದೆರಡು ವರ್ಷ ಕೆಲಸ ಮಾಡಿ ತನ್ನದೇ ಒಂದು ಕಂಪನಿಯನ್ನು ಪ್ರಾರಂಭ ಮಾಡಿ ಪ್ರವರ್ತಮಾನಕ್ಕೆ ಬಂದಿರ್ತಾನೆ. ಕಳೆದ ವರ್ಷ ತಾನೇ ಅವನ ಕಂಪನಿಯ ವಹಿವಾಟು ತೊಂಬತ್ತಾರು ಕೋಟಿ ಮುಟ್ಟಿರುತ್ತೆ. ಅಮೇರಿಕಾ, ಜರ್ಮನಿ, ಫ್ರಾನ್ಸ್ ಮೊದಲಾದ ದೇಶಗಳಿಂದೆಲ್ಲ ಅವನಿಗೆ ಆರ್ಡರ್ಗಳು ಬರ್ತಾ ಇರುತ್ತವೆ.
ಒಂದಲ್ಲ ಒಂದಿನ ಇನ್ಫೋಸಿಸ್ಸು, ವಿಪ್ರೋದಂತಹ ದೈತ್ಯ ಕಂಪನಿಗಳನ್ನು ಹಿಂದೆ ಹಾಕುವಂತಹ ಕನಸು ಮತ್ತು ಪ್ರಯತ್ನಶೀಲತೆ ಅವನದಾಗಿರುತ್ತೆ. ಅವನು ಪ್ರೇಮ ವಿವಾಹ ಮಾಡ್ಕೊಂಡಿರ್ತಾನೆ. ಆ ಹುಡುಗಿ ಪಂಜಾಬಿ, ಅವಳ ಹೆಸರು ಬಬಿತಾ ಅಂತ. ಅವಳು ಕೂಡ ಕಂಪ್ಯೂಟರ್ ತಜ್ಞೆ. ಕಂಪನಿ ಆಡಳಿತ ಬಹುಭಾಗವನ್ನ ಅವಳ ವಿಚಾರಣೆಯಲ್ಲಿ ನಡೀತಾ ಇರುತ್ತೆ. ಬೆಳವಣಿಗೆ ಮತ್ತು ವಿದೇಶಿ ವ್ಯಾಪಾರಗಳನ್ನ ದಿಗಂತ್ ನೋಡ್ಕೊತಾ ಇರ್ತಾನೆ. ಅವನ ಕಾರ್ಪೊರೇಟ್ ಕಟ್ಟಡವನ್ನು ವಿಸ್ತಾರ ಮಾಡಲಿಕ್ಕೆ ಇತ್ತೀಚೆಗೆ ಸರ್ಕಾರದಿಂದ ಒಂದು ಐವತ್ತು ಎಕರೆ ಭೂಮಿ ಮಂಜೂರಾಗಿ ಗಂಡ ಹೆಂಡತಿ ಇಬ್ಬರು ಆರ್ಕಿಟೆಕ್ಟ್ ಜೊತೆಗೆ ನಕ್ಷೆ ತಯಾರು ಮಾಡ್ತಾ ಇರ್ತಾರೆ. ಐವತ್ತು ಎಕರೆ ಭೂಮಿ ಮಂಜೂರಾಗಕ್ಕೆ ಈ ಪ್ರೊಫೆಸರ್ ಮಂತ್ರಿಗಳಲ್ಲಿ ವಶೀಲಿ ಮಾಡಿದ್ರು. ಇವರು ಅವರ ಪ್ರಚಾರದ ಅನಧಿಕೃತ ಸಲಹೆಗಾರರು. ಮಂತ್ರಿಗಳು ಚುನಾವಣೆಯಲ್ಲಿ ಗೆಲ್ಲಕ್ಕೆ ತಾವು ಪರೋಕ್ಷ ಪ್ರಚಾರ ಮಾಡಿದ್ರು. ಬರೀ ಪ್ರಚಾರದ ಸಹಾಯ ಅಲ್ಲ, ದಿಗಂತ್ ಐವತ್ತು ಲಕ್ಷ ರೂಪಾಯಿಯನ್ನು ಕೊಟ್ಟ, ಹಣದ ವ್ಯವಹಾರವನ್ನು ಪ್ರೊಫೆಸರ್ ಕುದುರಿಸಿದ್ರು ಅಂದೆಲ್ಲ ಮಾತುಗಳು ಎಲ್ಲ ಕಡೆನೂ ಹರಡಿರುತ್ತೆ. ನಮ್ಮ ದೇಶದಲ್ಲಿ ಸರ್ಕಾರ ಜೊತೆಗೆ ಯಾವ ಖಾಸಗಿ ಕಂಪನಿ ಕೆಲಸ ಆಗಬೇಕು ಅಂದ್ರೂ ಕೂಡ ಹಣ ಕೊಡೋದ್ರಲ್ಲಿ ಯಾವುದೇ ವಿಶೇಷ ಏನಲ್ಲ. ಆದರೂ ಕೂಡ ಮೊದಲಿಂದ ಸಮಾಜವಾದವನ್ನು, ಅದು ಮಾರ್ಕ್ಸ್ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾ ಬಂದು ಆ ಮೂಲಕ ಅನುಯಾಯಿಗಳು, ಅಭಿಮಾನಿಗಳನ್ನು ಬೆಳೆಸ್ಕೊಂಡಿದ್ದ ಈ ಪ್ರೊಫೆಸರ್ ಹಿಂಬಾಲಕರಲ್ಲೇ ಕೆಲವರು ತಿರುಗಿ ಬೀಳ್ತಾರೆ. ತಮ್ಮ ಪ್ರಭಾವವಿದ್ದ ಪತ್ರಿಕೆಗಳಲ್ಲಿ ಇವ್ರ ಮಗನೇ ಬಂಡವಾಳಶಾಹಿ, ಇವರೇ ಅವನಿಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಇವರೇ ಲಂಚದ ಮಧ್ಯವರ್ತಿಗಳು ಅಂತೆಲ್ಲ ನೀರಿಳಿಸ್ತಾ ಇರ್ತಾರೆ. ಆದರೆ ಈ ಪ್ರೊಫೆಸರ್ ಸೋಲೋ ಕೂಡ ಖಂಡಿತ ಅಲ್ಲ. ನಾನು ಪ್ರಜಾಪ್ರಭುತ್ವದಲ್ಲಿ ನಿಷ್ಠೆ ಇರೋನು, ಮಗ ಅನ್ನೋ ಕಾರಣದಿಂದ ಅವನ ಮೇಲೆ ನಿಯಂತ್ರಣ ಹೇರುವಂತಹ ಪಾಳೆಗಾರಿಕೆ ಸಂಸ್ಕೃತಿಯನ್ನು ನಾನು ಮೊದಲಿಂದ ವಿರೋಧಿ ಮಾಡ್ತಾ ಬಂದಿರೋನು. ನನ್ನ ತಂದೆ ತಾಯಿಯರ ಕಂದಾಚಾರ ದೃಷ್ಟಿಯನ್ನು ಧಿಕ್ಕರಿಸಿ ಹೊರಬಂದವನು ನಾನು. ನನ್ನ ಮಗನ ಸ್ವಾತಂತ್ರ್ಯವನ್ನು ತುಳಿದು ನೀನು ಹೀಗೆ ಮಾಡು ಅಂತ ಹೇಳೋ ನೀಚತನಕ್ಕೆ ನಾನು ಹೇಗೆ ಇಳೀಲಿ? ಹಾಗೆ ಮಾಡೋದಿದ್ದಿದ್ರೆ ಅವನು ಪಂಜಾಬಿ ಹುಡುಗಿಯನ್ನು ಮದುವೆ ಮಾಡ್ಕೊಂಡು ಬಂದಾಗಲೇ ನಾನು ವಿರೋಧಿಸ್ಬೇಕಿತ್ತು. ಆದರೆ ಅದೊಂದು ರಾಷ್ಟ್ರೈಕ್ಯ ಕಾರ್ಯ ಅಂತ ಮೆಚ್ಚಿ ಹರಿಸಿದವನು ನಾನು. ಈಗ ನಮ್ಮ ದೇಶದಲ್ಲಿ ಉದಾರೀಕರಣ ಅನ್ನೋ ಮರೀಚಿಕೆ ಹೆಸರಲ್ಲಿ ಎಲ್ಲೆಲ್ಲೂ ಖಾಸಗಿ ಉದ್ಯಮ ಬೆಳೀತಾ ಇದೆ. ಪರಿಣಾಮವಾಗಿ ಕಾರ್ಮಿಕರ ಸಂಖ್ಯೆನೂ ಹೆಚ್ಚಾಗ್ತಾ ಇದೆ. ಬಂಡವಾಳಶಾಹಿಗಳು ಕಾರ್ಮಿಕರನ್ನು ಶೋಷಿಸ್ತಾರೆ. ಕಾರ್ಮಿಕರ ಒಗ್ಗಟ್ಟು ಬೆಳೆದು ಬಂಡವಾಳಶಾಹಿಗಳನ್ನು ಎತ್ತಿ ಒಗೆದು ಕಾರ್ಮಿಕರ ಸರ್ವಾಧಿಕಾರ ಸ್ಥಾಪನೆ ಆಗೋಕೆ ಈ ಹಂತ ಅನಿವಾರ್ಯನೇ ಆಗಿದೆ. ಉದ್ಯೋಗೀಕೃತ ದೇಶಗಳಲ್ಲಿ ಮೊದಲು ಕಮ್ಯುನಿಸಂ ಸ್ಥಾಪನೆ ಆಗತ್ತೆ ಅನ್ನೋ ಮಾರ್ಕ್ಸ್ನ ಮಾತಿನ ಸತ್ಯ ಇದೇನೆ. ನನ್ನ ಮಗ ಕೂಡ ಭಾರತದ ಭವಿಷ್ಯದ ಕಮ್ಯುನಿಸಂಗೆ ಒಂದು ಸಣ್ಣ ಮೆಟ್ಟಿಲಾಗ್ತಾನೆ ಅನ್ನೋ ಒಂದು ಅಂಶದ ನನ್ನ ಅಭಿಮಾನಿಗಳು ಹೆಮ್ಮೆ ಪಡಬೇಕು. ಇಷ್ಟಕ್ಕೂ ನಾನು ನನ್ನ ಮಗನ ಜೊತೆನೇ ಇಲ್ಲ, ಅವನ ವ್ಯವಹಾರಕ್ಕೂ ನನಗೂ ಯಾವುದೇ ಸಂಬಂಧ ಕೂಡ ಇಲ್ಲ.
ಅವನು ಯಾರಿಗೂ ಲಂಚ ಕೊಡೋನು ಅಲ್ಲ. ಅಂತಹ ಕೆಲಸಕ್ಕೆ ನಾನು ಮಧ್ಯವರ್ತಿ ಆಗಿದ್ದೆ ಅನ್ನೋ ಹೇಸಿಗೆ ಮಾತು ಹೇಸಿಗೆ ಮನಸ್ಸಿಂದ ಮಾತ್ರ ಹುಟ್ಟಕ್ಕೆ ಸಾಧ್ಯ. ಈ ಆಪಾದನೆಯನ್ನು ಮಾಡಿದವರು, ಬರೆದವರು, ಪ್ರಕಟಿಸಿದವರ ಮೇಲೆ ನಾನು ಕ್ರಾ ಕಾನೂನು ಕ್ರಮ ಕೈಗೊಳ್ಳದೆ ಬೇರೆ ದಾರಿ ಇಲ್ಲ ಅಂತ ಒಂದು ಹೇಳಿಕೆ ಕೊಟ್ಟಿರ್ತಾರೆ. ಆದರೆ ಸಮಾಜವಾದದಲ್ಲಿ ಇವರ ಜೊತೆಗಿದ್ದವರಲ್ಲಿ ಕೆಲವರು ಇದಕ್ಕೆ ಹೆದರ್ಕೊಳ್ಳೋದಿಲ್ಲ. ಅವರು ಪ್ರತಿ ಹೇಳಿಕೆಯನ್ನು ದೊಡ್ಡ ಪತ್ರಿಕೆಗಳಲ್ಲಿ ಪ್ರಕಟಿಸೋದಿಲ್ಲ. ಆದರೆ ಅವರ ಮುದ್ರಿತ ಚೀಟಿಯನ್ನ ಹಂಚೋಕ್ಕೆ ಶುರು ಮಾಡ್ತಾರೆ. ತಮ್ಮದೇ ಮಿತ ಪ್ರಸಾರದ ಪತ್ರಿಕೆಗಳಲ್ಲಿ ಬರೀತಾರೆ. ಆದರೆ ಎಷ್ಟು ದಿವಸ ಬರೀತಾರೆ ಈ ಥರದ್ದು ಅನ್ನೋ ಒಂದು ಒಳಸತ್ಯ ಇಂಥ ಹೇಳಿಕೆ ಬರಹಗಳಿಂದ ಪ್ರಸಿದ್ಧಿಗೆ ಬಂದಂತಹ ಪ್ರೊಫೆಸರ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಈ ಪ್ರಕರಣದಿಂದ ಉದ್ಯಮಪತಿಗಳ ವಲಯದಲ್ಲೂ ಕೂಡ ಇವರ ಜನಪ್ರಿಯತೆ ಬೆಳೀತಾ ಹೋಗುತ್ತೆ. ಕಮ್ಯುನಿಸ್ಟರು ಅಂತ ಭಾವಿಸಿದ ಇವರನ್ನು ಅವರ ತಮ್ಮ ಸಂಸ್ಥೆಗಳ ಭಾಷಣಗಳನ್ನ ಕರೀತಿರೋದಿಲ್ಲ. ಈ ಕರೆಯಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಹೋದಾಗ ಇವರು ಕೂಡ ಮುಕ್ತತೆಯಿಂದಲೇ ದೇಶದ ಆರ್ಥಿಕ ಬೆಳವಣಿಗೆ ಸಾಧ್ಯ, ಆದರೆ ಉದ್ಯಮಪತಿಗಳು ಲಾಭವೊಂದನ್ನೇ ಗುರಿಯಾಗಿಟ್ಕೊಳ್ಳದೆ ಸಮಾಜದ ಧರ್ಮದರ್ಶಿಗಳು ಅನ್ನೋ ಮಹಾತ್ಮ ಗಾಂಧಿಯವರ ಸಿದ್ಧಾಂತವನ್ನ ಅನುಷ್ಠಾನಕ್ಕೆ ತರಬೇಕು. ಮೂಲತಃ ಗಾಂಧಿ ಮತ್ತು ಮಾರ್ಕ್ಸ್ರಲ್ಲಿ ವ್ಯತ್ಯಾಸ ಇಲ್ಲ, ಇಬ್ಬರು ಮಹಾತ್ಮರೇ. ಈ ಥರ ಎಲ್ಲ ಭಾಷಣ ಮಾಡಿ ಮೆಚ್ಚುಗೆಯನ್ನು ಪಡೀತಾ ಇರ್ತಾರೆ. ಹಾಗಾಗಿ ಅವ್ರಿಗೆ ಪದೇ ಪದೇ ಉದ್ಯಮ ಸಂಘಗಳ ವಾರ್ಷಿಕೋತ್ಸವ, ಹೊಸ ಪದಾಧಿಕಾರಿಗಳ ಅಧಿಗ್ರಹಣ, ಅಧಿಕಾರ ಗ್ರಹಣ ಮೊದಲಾದ ಸಭೆಗಳಲ್ಲಿ ಇವರಿಗೆ ಆಮಂತ್ರಣ ಶುರುವಾಗುತ್ತೆ. ಅಲ್ಲಿಗೆ ಬರ್ತಿದ್ದ ಮಗ ಸೊಸೆಯರನ್ನು ಕೂಡ ಇವರು ದೊಡ್ಡ ದೊಡ್ಡ ಉದ್ಯಮಗಳಿಗೆ ಪರಿಚಯ ಮಾಡಿಕೊಡ್ತಾ ಇರ್ತಾರೆ. ಇನ್ನು ಇವ್ರ ಮಗಳು ಇಪ್ಪತ್ತೆಂಟು ವರ್ಷದ ಅರುಣ ತುಂಬ ದಡ್ಡಿ ಏನಲ್ಲ, ಆದರೆ ತುಂಬ ಚುರುಕಿನೂ ಅಲ್ಲ. ತರಗತಿಯಲ್ಲಿ ಉಪಾಧ್ಯಾಯರು ಬರೆಸ್ತಿದ್ದ ಟಿಪ್ಪಣಿಯನ್ನ ಮುತುವರ್ಜಿಯಿಂದ ಊರು ಹಾಕಿ ತಪ್ಪಿಲ್ಲದೆ ಇಂಗ್ಲೀಷಲ್ಲಿ ಬರೆದು ಬಿ ಎ ಮಾಡಿದವಳು ಅವಳು. ಆನಂತರ ಎಂ ಎ ಕೂಡ ಮಾಡಿರ್ತಾಳೆ. ಇಷ್ಟೊಂದು ಪ್ರಭಾವ ಇದ್ರೂ ಕೂಡ ಅವಳಿಗೆ ಉತ್ತಮ ಭವಿಷ್ಯದ ಕೆಲಸ ಕೊಡಿಸೋದು ಪ್ರೊಫೆಸರ್ಗೂ ಕೂಡ ಕಷ್ಟ ಆಗಿರುತ್ತೆ. ಮನಸ್ಸು ಮಾಡಿದ್ರೆ ಅಣ್ಣನೇ ತನ್ನ ಉದ್ಯಮದಲ್ಲಿ ಅವಳಿಗೊಂದು ನೌಕರಿ ಕೊಟ್ಟು ಒಳ್ಳೆಯ ಸಂಬಂಧವನ್ನು ಕೊಡಬಹುದಾಗಿತ್ತು. ಆದರೆ ಅವನದು ಕಂಪ್ಯೂಟರ್ ತಂತ್ರಾಂಶದ ಉದ್ಯಮ, ಇವಳು ಮಾನವಿಕ ವಿಷಯದಲ್ಲಿ ಪದವೀಧರೆ ಆಗಿರ್ತಾಳೆ. ಅಲ್ಲಿಯ ಕೆಳದರ್ಜೆಯ ನೌಕರಿಗೂ ಕೂಡ ಇವಳಿಗೆ ಯಾವುದೇ ಅರ್ಹತೆ ಇರೋದಿಲ್ಲ. ಜೊತೆಗೆ ಗಂಡನ ಕುಟುಂಬದ ಬೇರೊಬ್ಬರು ಯಾವುದೇ ಸ್ಥಾನದಲ್ಲಿ ತನ್ನ ಮತ್ತು ಗಂಡನ ಪಾಲುದಾರಿಕೆ ಕಂಪನಿಯನ್ನು ಪ್ರವೇಶ ಮಾಡೋಕ್ಕೆ ಬಬಿತಾ ವಿರೋಧ ಮಾಡ್ತಾ ಇರ್ತಾಳೆ. ಹೀಗಾಗಿ ಪ್ರೊಫೆಸರ್ ಅವರು ಕಷ್ಟಪಟ್ಟು ಮಗಳಿಗೆ ಪೂರ್ತಿ ಸಂಬಳ ಕೊಡದ ಒಂದು ಕಾಲೇಜಲ್ಲಿ ಉಪನ್ಯಾಸಕಿಯ ಕೆಲಸವನ್ನ ಕೊಡಿಸಿರ್ತಾರೆ. ಜೊತೆಗೆ ನಿನ್ನ ಗಂಡನನ್ನ ನೀನೇ ಸಂಪಾದಿಸ್ಕೋ ಅಂತ ಮಗಳಿಗೆ ಸ್ವತಂತ್ರವನ್ನು ಕೂಡ ಕೊಟ್ಟಿರ್ತಾರೆ. ಆದ್ರೆ ಸಂಪಾದಿಸಿಕೊಳ್ಳುವಂತಹ ಚತುರತೆ ಈ ಮಗಳಿಗೆ ಇರೋದಿಲ್ಲ. ಪ್ರೊಫೆಸರರೇ ತಮ್ಮ ಕೆಲವಾರು ಅನುಯಾಯಿಗಳ ಜೊತೆಗೆ ಈ ಸೂಚನೆಯನ್ನು ಕೂಡ ಮಾತಾಡಿರ್ತಾರೆ. ತಮ್ಮ ಗಂಡು ಮಕ್ಕಳಿಗೆ ತಂದುಕೊಳ್ಳೋ ಹಾಗೆ ಕೆಲವು ಸ್ನೇಹಿತರಲ್ಲೂ ಪ್ರಸ್ತಾಪ ಮಾಡಿರ್ತಾರೆ. ಆದ್ರೆ ಯಾವುದು ಫಲ ಕೊಟ್ಟಿರೋದಿಲ್ಲ. ಬೆಂಗಳೂರು ಎಷ್ಟೇ ಮುಂದುವರಿತಿರೋ ಮಹಾನಗರ ಆದರೂ ಕೂಡ ಮದುವೆ ಪ್ರಶ್ನೆ ಬಂದಾಗ ಜನ ಒಂದು ಅಥವಾ ಎರಡು ಮೆಟ್ಟಿಲಿಗಿಂತ ಹೆಚ್ಚು ದಾಟ್ತಾ ಇರೋದಿಲ್ಲ. ಹುಡುಗಿ ತಾಯಿ ಇಂಗ್ಲಿಷ್ನವಳು, ಕ್ರೈಸ್ತಳು. ಮನೆಯಲ್ಲಿ ಭಾರತೀಯ ಸಂಪ್ರದಾಯದ ಹಬ್ಬ ಹುಣ್ಣಿಮೆ ಯಾವ ಕಲಾಪವನ್ನು ಮಾಡ್ತಿರ್ಲಿಲ್ಲ. ಅವಳ ಧರ್ಮ ಸ್ವಾತಂತ್ರ್ಯಕ್ಕೆ ತಾವು ಭದ್ರಾಗಿರೋದಾಗಿ ಮದುವೆ ಕರಾರಿನಲ್ಲಿ ಮಾತು ಕೊಟ್ಟಿದ್ದ ಪ್ರೊಫೆಸರ್ ಕೂಡ ಆನಂತರ ಆವೇಶದಲ್ಲಿ ಬರುವಂತ ಮಾಡಿರೋದಿಲ್ಲ. ಅವ್ರಿಗೂ ಈಗ ಅವುಗಳಲ್ಲಿ ನಂಬಿಕೆನೂ ಇರೋದಿಲ್ಲ. ಕಟ್ಟ ಕ್ಯಾಥೋಲಿಕ್ ಆದ ತಾಯಿ ಮಾತ್ರ ತಮ್ಮ ಇಬ್ಬರು ಮಕ್ಕಳನ್ನ ಪ್ರತಿ ಭಾನುವಾರ ತಪ್ಪದೆ ಚರ್ಚ್ಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಮಕ್ಕಳದು ತಂದೆ ಧರ್ಮ ಅನ್ನೋ ಒಂದು ಗ್ರಹಿಕೆಯನ್ನ ಮಗ ಹೈಸ್ಕೂಲ್ ದಾಟಿದ ಮೇಲೆ ತಿಳ್ಕೊಳ್ತಾನೆ. ಬಿ ಇ ಓದೋ ಹೊತ್ತಿಗೆ ತನ್ನ ಅಪ್ಪ ಮಾರ್ಕ್ಸಿಸ್ಟ್ ಹಿಂದೂ ಅನ್ನೋದು ಅರ್ಥ ಆಗುತ್ತೆ. ಅಮೆರಿಕೆಗೆ ಹೋದ್ಮೇಲಂತೂ ಧರ್ಮ ಅನ್ನೋದು ಒಂದೊಂದು ಜನಾಂಗದ ಇತಿಹಾಸದ ಮಜಲುಗಳಲ್ಲಿ ಬೆಳೆದಂತಹ ನಂಬಿಕೆಗಳು ಅಥವಾ ಆಚಾರ ವಿಚಾರಗಳು ಅನ್ನೋ ಆಲೋಚನೆನೂ ಅವನಲ್ಲಿ ಬೆಳೀತಾ ಹೋಗುತ್ತೆ. ದಿಲ್ಲಿಯ I I ಟಿಯಲ್ಲಿ ಓದಿದ್ದ ಬಬಿತಾ ಧಾರ್ಮಿಕ ಅಗತ್ಯ ಅವಳಿಗೆ ತುಂಬ ಕಡಿಮೆ ಇರುತ್ತೆ. ದೀಪಾವಳಿ, ಭಾಂಗಡ ಮತ್ತು ಕೆಲವು ವ್ರತಗಳಲ್ಲಿ ಅದು ಮುಗಿದು ಹೋಗ್ತಾ ಇರುತ್ತೆ. ಅವಳ ಅಪೇಕ್ಷೆ ಹಾಗೇನೆ ದಿಗಂತ್ ಮದುವೆನಲ್ಲಿ ಶರ್ವಾನಿ ಹಾಕ್ಕೊಂಡು, ಪೇಟ ಕಟ್ಕೊಂಡು, ತಿಲಕ ಇಟ್ಕೊಂಡು ಕುದುರೆ ಹತ್ತಿ ಬಾರಾತ್ ಹೊರಟಿರ್ತಾನೆ. ಪ್ರೊಫೆಸರು, ಮೇಡಮ್ ಮತ್ತು ಅರುಣ ಮಾತ್ರ ಅದ್ರಲ್ಲಿ ಭಾಗವಹಿಸಿರ್ತಾರೆ. ತಾಯಿ ಭಾಗವಹಿಸಿರೋದಿಲ್ಲ. ಧರ್ಮದ ವಿಷಯದಲ್ಲಿ ಅರುಣಾಳ ಭಾವನೆ ಗೊಂದಲಕ್ಕೆ ಸಿಕ್ಕೋಗಿರುತ್ತೆ, ಅಂದ್ರೆ ಮಗಳ ಭಾವನೆ. ಹಿರಿಯ ಮಗ ಹುಟ್ಟಿದ ಹತ್ತು ವರ್ಷದ ನಂತರ ಹುಟ್ಟಿದ ಹೆಣ್ಣು ಮಗಳು, ಹಾಗಾಗಿ ತಾಯಿಗೆ ಬಹಳ ಮುಚ್ಚಟೆಯ ಮಗುವಾಗಿ ಬೆಳೆದಿರ್ತಾಳೆ. ಈ ಮುಚ್ಚಟೆ ಕಾರಣದಿಂದಲೇ ತಾಯಿ ತನ್ನ ಧಾರ್ಮಿಕ ನಂಬಿಕೆಗಳನ್ನ ಮಗಳ ಮನಸ್ಸಿನಲ್ಲಿ ತುಂಬಾ ಗಟ್ಟಿ ಮಾಡಿರ್ತಾರೆ. ಪ್ರತಿಯೊಂದು ಕೆಲಸ ಮಾಡೋಕ್ ಮೊದಲು ಯೇಸುವನ್ನ ನೆನೆಯೋದು, ಶಿಲುಬೆಯ ಸರವನ್ನ ಕೊರಳಿಗೆ ಹಾಕೊಳ್ಳೋದು, ತಪ್ಪದೆ ಭಾನುವಾರ ಚರ್ಚಿಗೆ ಹೋಗೋದು ಅವಳ ಅಭ್ಯಾಸವಾಗಿರುತ್ತೆ. ದೇವರು ಜಗದ್ರಕ್ಷಕ ಅಂದ್ರೆ ಅವಳ ಮನಸ್ಸಲ್ಲಿ ಮೂಡ್ತಾ ಇದ್ದಿದ್ದು ಶಿಲುಬೆ ಏರಿದ ಯೇಸುವಿನ ಚಿತ್ರವೇನೆ. ಹೈಸ್ಕೂಲ್ ಓದುವಾಗ ತನ್ನ ಸಹಪಾಠಿನಿಯರು ಹಣೆಗೆ ಅಂಟಿಸ್ಕೊಳ್ತಿದ್ದ ಬಿಂದಿಯಿಂದ ಆಕರ್ಷಿತಳಾಗಿ ತನ್ನ ಸ್ನೇಹಿತೆ ಒಬ್ಬಳು ಜಾಮಿಟ್ರಿ ಪೆಟ್ಟಿಗೆಯಲ್ಲಿ ಇಟ್ಕೊಂಡಿದ್ದ ಒಂದು ಬಿಂದಿಯನ್ನು ಇಸ್ಕೊಂಡು ಈಕೆ ಹಣೆಗೆ ಅಂಟಿಸ್ಕೊಂಡು ಒಂದ್ಸಲ ಮನೆಗೆ ಬಂದಿರ್ತಾಳೆ. ತಾಯಿ ಅವಳನ್ನ ನೋಡಿದ ರೀತಿಗೇನೆ ತಾನು ತಪ್ಪು ಮಾಡಿದೆ ಅನ್ನೋ ಭಾವನೆ ಈಕೆಯಲ್ಲಿ ಉಂಟಾಗಿರುತ್ತೆ. ಡಿಯರ್, ನಿನಗೆ ಈ ಪ್ಯಾಗನ್ ಚಿಹ್ನೆ ನಿಜವಾಗ್ಲೂ ಬೇಕಾ? ಬೇಕು ಅನ್ಸಿದ್ರೆ ಶಿಲುಬೆ ಗುರುತು ಹಚ್ಕೋ ಅಂತ ತಾಯಿ ಅನಂತರ ಹೇಳಿರ್ತಾಳೆ. ಶಿಲುಬೆ ಆಕೃತಿಯ ಬಿಂದಿ ಅಂಗಡಿಗಳಲ್ಲಿ ಸಿಗ್ತಾ ಇರ್ಲಿಲ್ಲ. ಸಿಕ್ಕಿದ್ರು ಅದನ್ನ ಇಟ್ಕೊಂಡ್ರೆ ತಾನು ಇತರರಿಗಿಂತ ಬೇರೆ ಅಂತ ತೋರಿಸ್ಕೊಂಡ ಹಾಗ ಆಗತ್ತೆ ಅನ್ನೋ ಅರಿವು ಕೂಡ ಅರುಣಾಗೆ ಮೂಡಿರುತ್ತೆ. ತಾನು ಹಣೆಗೆ ಬಿಂದಿಯನ್ನಾಗ್ಲಿ ಕುಂಕುಮವನ್ನಾಗ್ಲಿ ಇಡದೇ ಇರೋದೇನೆ ತನ್ನ ಪ್ರತ್ಯೇಕತೆಯ ಗುರುತಾಗಿದೆ ಅನ್ನೋ ಅರಿವು ಕೂಡ ಆಕೆಗೆ ಆಗಿರುತ್ತೆ. ಇವಳ ಹೆಸರು ಅರುಣಾ ಶಾಸ್ತ್ರಿ ಅಂತ. ಮೈ ಬಣ್ಣ, ತಲೆಗೂದಲಿನ ಬಣ್ಣಗಳು ಯುರೋಪಿಯನ್ನರು ಥರ. ಧರ್ಮ ಕ್ರೈಸ್ತ.
ಯಾಕೋ ಯಾವುದನ್ನು ತಾಳಮೇಳ ಆಗದಿರೋ ಅಂಶಗಳು ಅನ್ನೋ ಒಂದು ಬಿರುಕು ಭಾವ ಅವಳಿಗೆ ಕಾಲೇಜಿಗೆ ಸೇರಿದ ಮೇಲೆ ಉಂಟಾಗಿರುತ್ತೆ. ಶಾಲಾ, ಕಾಲೇಜು, ಕಚೇರಿ, ಫ್ಯಾಕ್ಟ್ರಿಗಳವರೆಲ್ಲ ರಜೆ ಕೊಟ್ಟು ಊರಿನವರೆಲ್ಲ ಗೌರಿ ಗಣೇಶರ ಹಬ್ಬ ಮಾಡುವಾಗ ತನ್ನ ಮನೆಯಲ್ಲಿ ಏನು ಮಾಡೋದೇ ಇಲ್ಲ. ಮಾಡುವಂತ ಅಪ್ಪನೂ ಅಮ್ಮನಿಗೆ ಹೇಳೋದಿಲ್ಲ. ಅಪ್ಪ ಹೇಳಿದ್ರೂ ಅಮ್ಮ ಕೇಳೋದಿಲ್ಲ. ಅಪ್ಪನನ್ನೇನೋ ಅವ್ರ ಗೆಳೆಯರು ಹಬ್ಬದ ಊಟಕ್ಕೆ ಅಂತ ಕರೀತಾರೆ, ನಾವು ಮಾತ್ರ ಸೂತಕ ಬಡದವರಾಗಿ ಮನೆಯಲ್ಲಿ ಕೂತಿರ್ತೀವಲ್ವಾ ಅನ್ನೋ ಭಾವನೆ ಆಕೆಗೆ ಉಂಟಾಗುತ್ತೆ. ಮುಂದಿನ ಗಣೇಶ ಹಬ್ಬದಲ್ಲಿ ಅವಳ ಸ್ನೇಹಿತೆ ದಾಕ್ಷಾಯಿಣಿ ಸಂಜೆ ಮಂಗಳಾರತಿಗೆ ಅರುಣಳನ್ನು ಕರೆದಿರ್ತಾಳೆ. ಇಂತಹ ಕಾರಣಕ್ಕೆ ಹೋಗ್ಬೇಕು ಅಂತ ತಾಯಿಗೆ ಹೇಳದೆ ಇವಳು ಹೋದಾಗ ಮನೆಯಲ್ಲಿ ಗೌರಿ ಗಣೇಶರ ಕಥಾವಾಚನ ನಡೀತಾ ಇರುತ್ತೆ. ಮನೆ ಹಜಾರದಲ್ಲಿ ದೊಡ್ಡ ಮಂಟಪ ಕಟ್ಟಿ ಬಾಳೆಕಂಬ, ಮಾವಿನ ಸೊಪ್ಪು, ಸೇವಂತಿಗೆ ಹೂವಿನ ಹಾರ, ಸೀಬೆ ದಾಳಿಂಬೆ ಹಣ್ಣುಗಳ ಗೊಂಚಲುಗಳಿಂದ ಅಲಂಕಾರ ಮಾಡಿ ಎತ್ತರದ ಪೀಠದ ಮೇಲೆ ತಾಯಿ ಗೌರಮ್ಮ, ಅವಳ ಕೆಳಗೆ ಮುಂಬದಿಯಲ್ಲಿ ಮಗ ಗಣಪನನ್ನು ಕೂರಿಸಿ ಶೃಂಗರಿಸಿದ ದೃಶ್ಯ ಅವಳ ಮನಸ್ಸನ್ನ ಸೆರೆ ಹಿಡಿದು ಬಿಟ್ಟಿರುತ್ತೆ. ಕಥಾವಾಚಕರು ಹೇಳ್ತಾ ಇರ್ತಾರೆ, ಗೌರಮ್ಮ ಮನೆ ಮಗಳು ಬಾಣಂತನಕ್ಕೆ ಬಂದಿದ್ದಾಳೆ, ಗಣೇಶ ಹುಟ್ಟಿದ್ದಾನೆ. ಐದು ದಿನ ತಾಯಿ ಮಗುಗೆ ಪೂಜೆ ಔತಣ ಮಾಡಿ ಆ ನಂತರ ಇಬ್ಬರನ್ನು ಅವಳ ಪತಿ ಗೃಹಕ್ಕೆ ಕಳಿಸಲಾಗತ್ತೆ ಅನ್ನೋ ಕಥೆಯನ್ನು ಕೇಳಿದ ಮೇಲಂತೂ ಅವರಿಬ್ಬರ ಮೇಲೂ ಈಕೆಗೆ ತುಂಬಾ ಆತ್ಮೀಯತೆ ಬೆಳೆದು ಬಿಡ್ತು. ಮಂಗಳಾರತಿ ನಂತರ ಇವಳನ್ನ ಪ್ರತ್ಯೇಕ ಕೋಣೆಯಲ್ಲಿ ಕೂರಿಸಿ ಕೊಟ್ಟ ಮಧ್ಯಾಹ್ನದ ನೈವೇದ್ಯಕ್ಕೆ ಊಟಕ್ಕೆ ಮಾಡಿದ್ದ ಹೋಳಿಗೆ ಕಡುಬುಗಳನ್ನ ತಿನ್ನುವಾಗ ತನ್ನ ಮನೆಯಲ್ಲಿ ಅಮ್ಮ ಯಾಕೆ ಈ ಥರ ಅಡುಗೆ ಮಾಡೋದಿಲ್ಲ ಅಥವಾ ಮಾಡಿಸೋದಿಲ್ಲ ಅನ್ನೋ ಒಂದು ಅಸಮಾಧಾನ ಕೂಡ ಅರುಣಾನಲ್ಲಿ ಪ್ರಾರಂಭ ಆಗಿರುತ್ತೆ. ಮತ್ತೆ ಅದೇ ವರ್ಷ ಅವಳ ಇನ್ನೊಬ್ಬ ಸಹಪಾಠಿ ಪದ್ಮಲತಾ ಇವಳನ್ನು ಸೇರಿಸಿ ಒಟ್ಟು ಆರು ಜನ ಸ್ನೇಹಿತೆಯರನ್ನ ಗೋಕುಲಾಷ್ಟಮಿಗೆ ಕರೆದಿರ್ತಾಳೆ. ಅದೇ ದಿನ ಹುಟ್ಟಿ ತೊಟ್ಟಲಲ್ಲಿ ಮಲಗಿರೋ ಕೃಷ್ಣನಿಗೆ ಅದೆಷ್ಟು ಪ್ರೀತಿಯ ಅಲಂಕಾರ. ಆ ಅಲಂಕಾರದಲ್ಲಿ ವೈಭವ ಇರೋದಿಲ್ಲ, ಆದ್ರೆ ಪ್ರೀತಿ ಇರುತ್ತೆ. ಕೃಷ್ಣ ಹುಟ್ಟಿದ ಸಂತೋಷಕ್ಕೆ ಅದೆಷ್ಟು ಬಗೆಯ ತಿಂಡಿಗಳನ್ನ ಮಾಡಿದ್ದಾರೆ. ನಿಜವಾಗ್ಲೂ ಅವ್ರ ಮನೆಯಲ್ಲಿ ಹತ್ತಾರು ವರ್ಷಗಳಿಂದ ಬಯಸಿ ಹರಕೆ ಕಟ್ಟಿಕೊಂಡು ಪ್ರಾರ್ಥನೆ ಮಾಡಿದ ಫಲವಾಗಿ ಒಂದು ಮಗು ಹುಟ್ಟಿರೋ ಹಿಗ್ಗು ಅಲ್ಲಿ ಹರಿತಿತ್ತು. ಆ ಹಿಗ್ಗಿನ ರೂಪವಾಗಿ ಹತ್ತಾರು ಭಕ್ಷ್ಯಗಳನ್ನ ಕರೆದಿದ್ದವರೆಲ್ಲರಿಗೂ ಕೊಡ್ತಾ ಇದ್ರು. ಕೃಷ್ಣನ ಕತೆ ಇವಳಿಗೂ ಸ್ವಲ್ಪ ಸ್ವಲ್ಪ ಗೊತ್ತಿತ್ತು. ಅವನು ಪಾಂಡವರನ್ನ ಯುದ್ಧದಲ್ಲಿ ಗೆಲ್ಲಿಸಿದಂತಹ ತಂತ್ರಗಾರ, ಹಿಂದೂಗಳು ದೇವರ ಅವತಾರ ಅಂತ ಪೂಜಿಸ್ತಾರೆ ಅನ್ನೋದು ಒಂದು ರೂಪ. ಇನ್ನೊಂದು ರೂಪ, ಅವನೊಬ್ಬ ವ್ಯಭಿಚಾರಿ, ಕಳ್ಳ, ಸುಳ್ಳ, ಅಂಥವನನ್ನ ದೇವರು ಅಂತ ಪೂಜಿಸೋ ಧರ್ಮ ಎಷ್ಟು ನೀಚವಾದದ್ದಲ್ವಾ ಅಂತ ಹೇಳ್ಬಿಟ್ಟು ಸೂಕ್ಷ್ಮವಾಗಿ ಸೂಚ್ಯವಾಗಿ ಚರ್ಚಿನ ಪ್ರವಾಚಕರು ಹೇಳ್ತಾ ಇದ್ದಿದ್ದು ಮತ್ತೊಂದು ರೂಪ. ಇಂತಹ ಕಳ್ಳ, ಸುಳ್ಳ, ವ್ಯಭಿಚಾರಿ ಹುಟ್ಟನ್ನ ಇಷ್ಟೊಂದು ಹಿಗ್ಗಿನಿಂದ ಆಚರಿಸೋ ಇವರು ಕೂಡ ಇಷ್ಟೇ ಕಳ್ಳರು, ಸುಳ್ಳರು, ವ್ಯಭಿಚಾರಿಗಳಲ್ವೇ ಅನ್ಕೊಂತಾಳೆ. ಆದರೆ ಪದ್ಮಲತಾ ತುಂಬ ಒಳ್ಳೆ ಹುಡುಗಿ. ಅವಳ ತಂದೆ ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ದೊಡ್ಡ ಸರ್ಜನ್ ಆಗಿರ್ತಾರೆ. ರೋಗಿಗಳಿಂದ ಒಂದು ಕಾಸು ಲಂಚನೂ ಮುಟ್ಟದೆ ರಾತ್ರಿವರೆಗೂ ಶಸ್ತ್ರಚಿಕಿತ್ಸೆ ಮಾಡಿ ಬರ್ತಾ ಇರ್ತಾರೆ. ಖಾಸಗಿ ವೃತ್ತಿಯನ್ನು ಅವರೇನಾದರೂ ಮಾಡಿದ್ರೆ ತಿಂಗಳಿಗೆ ಹತ್ತು ಲಕ್ಷವಾದರೂ ಬಾಚುವಂತಹ ತಜ್ಞತೆ ಮತ್ತು ಹೆಸರು ಅವ್ರಿಗಿರುತ್ತೆ. ಆದರೆ ಅದಕ್ಕೆಲ್ಲ ಆಸೆ ಪಡದೆ ಅವರು ಸರ್ಕಾರದ ಸಂಬಳದಲ್ಲೇ ಜೀವನ ಮಾಡ್ತಾ ಬಡ ರೋಗಿಗಳ ಸೇವೆ ಮಾಡ್ತಾ ಇರ್ತಾರೆ. ಜನರೆಲ್ಲ ಅವರನ್ನ ದೇವರ ಸಮಾನ ಅಂತ ಭಾವಿಸಿ ಕೈ ಮುಗಿತಾ ಇರ್ತಾರೆ. ಅಂಥವರೇ ಈ ಕೃಷ್ಣನನ್ನ ಪೂಜಿಸ್ತಾರೆ ಅಂದ್ರೆ ಏನರ್ಥ? ಅವರೇನು ಅವಿದ್ಯಾವಂತರಲ್ಲ. ಇಂಗ್ಲೆಂಡಲ್ಲಿ ಎಫ್ ಆರ್ ಸಿ ಎಸ್ ಮಾಡಿ ಅಮೇರಿಕಾದಲ್ಲಿ ಐದು ವರ್ಷ ಡಾಕ್ಟರ್ ಆಗಿ ಅನುಭವ ಪಡೆದವರು. ಅರುಣಾಳಿಗೆ ಗೊಂದಲ ಇರುತ್ತೆ. ಈ ಹಿಂದೂಗಳ ದೇವರುಗಳೇ ವಿಚಿತ್ರ, ಅಲ್ಲದೆ ಇವರು ಹೆಣ್ಣು ದೇವತೆಗಳು ಇವೆ ಅಂತಾರಲ್ವಾ, ದೇವರು ಹೆಣ್ಣಾಗಿರೋಕ್ಕೆ ಹೇಗೆ ಸಾಧ್ಯ ಹಾಗಂತ ತನ್ನ ತಾಯಿನೇ ಪ್ರಶ್ನೆ ಮಾಡ್ತಾರೆ. ಚರ್ಚಿನ ಪ್ರವಾಚಕರಂತೂ ಸರಿಯೇ ಸರಿಯೇ. ದೇವರು ಅಂದ್ರೆ ಇವರಿಗೆ ಭಯಭಕ್ತಿನೇ ಇಲ್ಲ. ಅವನು ತಂದೆ ತಾಯಿ ಅನ್ನೋದು ಹೋಗ್ಲಿ, ತಮ್ಮ ಹೊಟ್ಟೆಲಿ ಹುಟ್ಟು ಮಗ ಅಂತ ಅಂತಾರೆ, ಏನರ್ಥ? ಈ ಥರದ ಪ್ರಶ್ನೆಗಳು ಅರುಣಾಳ ತಲೆಯಲ್ಲಿ ತುಂಬಿಕೊಂಡಿರುತ್ತವೆ. ಇವನ್ನೆಲ್ಲ ತಾಯಿ ಕೈಲಿ ಆಡೋಕೆ ಸಾಧ್ಯನೇ ಇಲ್ಲ. ಇಂಥ ಪ್ರಶ್ನೆ ಎತ್ತಿದ್ರೆ ನಿನಗೆ ಯೇಸುನಲ್ಲಿ ನಂಬಿಕೆ ಕಡಿಮೆ ಆಗ್ತಾ ಇದೆ, ನಂಬಿಕೆ ಕಳ್ಕೊಂಡ್ರೆ ನೀನು ಘೋರ ನರಕಕ್ಕೆ ಹೋಗ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ತಮ್ಮ ನೀಲಿ ಕಣ್ಣುಗಳನ್ನ ಇಷ್ಟಗ್ಲ ಬಿಡ್ತಾ ಇರ್ತಾರೆ. ಇನ್ನು ತಂದೆ ಮಹಾವಿದ್ವಾಂಸರು ಅಂತ ಹೆಸರು ಮಾಡಿದವರು. ಎಲ್ಲ ಕಡೆನೂ ಅವ್ರ ಭಾಷಣನೂ ನಡೀತಾ ಇರುತ್ತೆ. ಊರಲ್ಲಿದ್ದಾಗ ದಿನಕ್ಕೆ ಒಂದಾದ್ರೂ ಅವ್ರ ಉಪನ್ಯಾಸ ಅನ್ನೋದಿರುತ್ತೆ. ನಮ್ಮ ಕಾಲೇಜಿನ ವಾರ್ಷಿಕೋತ್ಸವಕ್ಕೂ ಅವ್ರನ್ನ ಕರೆದಿದ್ರಲ್ವಾ ಅಂತ ಅರುಣ ಅನ್ಕೊಂತಾಳೆ. ದಿನಕ್ಕೊಂದು ಹಾರವನ್ನ ಮನೆಗೆ ತರೆದಿದ್ರೆ ಅವ್ರಿಗೆ ಸಮಾಧಾನನೇ ಇರೋದಿಲ್ಲ. ಜೊತೆಗೆ ಶಾಲು, ಹಣ್ಣಿನ ಬುಟ್ಟಿ. ಅದೇ ಸಂಜೆ ಟಿವಿಯಲ್ಲಿ ಮರುಬೆಳಗ್ಗೆ ಪತ್ರಿಕೆಗಳಲ್ಲೂ ಕೂಡ ವರದಿ ಬರುತ್ತಿರುತ್ತೆ. ಅವ್ರ ಕೈಲಿ ಇದೆಲ್ಲ ಮಾತಾಡಬೇಕು, ಕೇಳಬೇಕು ಅನ್ನೋ ಆಸೆ ಆಗ್ತಿರುತ್ತೆ. ನನ್ನ ಮತ್ತು ನನ್ನ ಮಗಳ ನಂಬಿಕೆ ಒಡೆಯೋ ಕೆಲಸ ಮಾಡಬೇಡಿ, ನಿಮ್ಮ ಮಾರ್ಕ್ಸ್ವಾದವನ್ನು ನೀವು ಇಟ್ಕೊಳ್ಳಿ ಅಂತ ಅಮ್ಮ ನನ್ನೆದುರಿಗೆ ಹೇಳ್ಬಿಟ್ಟಿದ್ಲು. ಅಮ್ಮ ಅಂದರೆ ಅವ್ರು ನಿಜವಾಗ್ಲೂ ಹೆದರ್ಕೊಂತಾರಲ್ವಾ? No darling, may Jesus bless you ಅಂದ್ಬಿಟ್ಟು ಅವರು ಅಮ್ಮನ ಭುಜ ತಟ್ಟಿ ಪ್ರೇಮದ ನಗೆ ನಕ್ಕು ಪರಿಸ್ಥಿತಿಯನ್ನು ತಿಳಿಗೊಳಿಸ್ಬಿಟ್ಟಿರ್ತಿದ್ರು. ತಮ್ಮ ಈ ಶಕ್ತಿಗಾಗಿ ತಮ್ಮನ್ನು ತಾವೇ ಅಭಿನಂದಿಸ್ಕೊಳ್ಳೋರ್ ಹಾಗೆ ವಿಜೃಂಭಕ ನಗೆಯಿಂದ ನನ್ನನ್ನು ನೋಡಿದ್ರು. ಮನೆಯಲ್ಲಿ ಅವ್ರ ಜೊತೆ ನಾನು ಈ ಥರ ವಿಷಯ ಮಾತಾಡೋಕೆ ಸಾಧ್ಯನೇ ಇರಲಿಲ್ಲ. ಆದರೆ ಹೊರಗಡೆ ಹೋಗಿ ನಾವಿಬ್ರು ಸಂಸೋ ಅವಕಾಶ ಕೂಡ ಇರಲಿಲ್ಲ. ಅವರು ನನ್ನನ್ನು ಪೂರ್ತಿ ತಾಯಿಗೆ ಬಿಟ್ಬಿಟ್ಟಿದ್ದಾರಲ್ವಾ ಅಂತ ಅರುಣ ಅನ್ಕೊಂತಾಳೆ. ಅವರು ಆಕೆಗೆ ಹೆದರಕ್ಕೆ ಇನ್ನೂ ಒಂದು ಕಾರಣ ಇರುತ್ತೆ. ಯಾವ ವಿದ್ಯಾರ್ಥಿನಿ ಅಥವಾ ಅಭಿಮಾನಿ ಮಹಿಳೆ ಭೇಟಿಯಾದರೂ ಕೂಡ ಅವರು ಅವಳನ್ನ ಅಕ್ಕರೆಯಿಂದ ಅಲಂಗಿಸ್ತಿದ್ರು, ಭುಜ ತಟ್ಟಿ ಹೆಗಲ ಮೇಲೆ ಕೈ ಹಾಕಿ ನಿಲ್ತಿದ್ರು. ಈಗಲೂ ಹಾಗೇನೆ. ಅಮ್ಮ ಈ ವಿಷಯವಾಗಿ ಹಿಂದೆಲ್ಲ ಜಗಳ ಕಾಯ್ತಿದ್ಲಂತೆ. ಇದಕ್ಕೆ ಯಾಕೆ ತಪ್ಪು ತಿಳಿತೀಯಾ, ನೀನ್ ಪಾಶ್ಚಿಮಾತ್ಯಳು, ಅಲ್ಲೆಲ್ಲ ಗಂಡಸು ಹೆಂಗಸನ್ನ ಮುಟ್ಟಿದ್ರೆ ಕೈ ಕುಲ್ಕುದ್ರೆ ತಪ್ಪು ತಿಳಿತಾರ, ಶೇಕ್ ಹ್ಯಾಂಡ್ಸ್ ಸರ್ವೇ ಸಾಮಾನ್ಯ ಅಲ್ವಾ, ಸ್ನೇಹ ಇದ್ರೆ ಕೆನ್ಗೆ ಮುತ್ತಿಡೋದಿಲ್ವಾ ಅಂತ ಅಪ್ಪ ಒಪ್ಸೋಕ್ಕೆ ಪ್ರಯತ್ನ ಮಾಡಿದ್ರೆ, ಇದು ಪಶ್ಚಿಮ ಅಲ್ಲ, ಇದು ಇಂಡಿಯಾ, ಎಲ್ಲಿ ಕೂಡ ನಿಮ್ಮ ಹಾಗೆ ಯಾರೂ ತಪ್ಕೊಳ್ಳೋದಿಲ್ಲ, ಹೆಗಲ ಮೇಲೆ ಕೈ ಹಾಕಿ ನಿಲ್ಲೋದಿಲ್ಲ, ಅನಾವಶ್ಯಕವಾಗಿ ಇನ್ನೊಬ್ಬರ ಅದರಲ್ಲೂ ಹೆಂಗಸರ ಸ್ಪರ್ಶ ಮಾಡೋದಿಲ್ಲ, ನಿಮ್ಮ ಚಳಿ ನನ್ ನಿಮ್ಮ ಚಾಳಿ ನನಗೆ ಗೊತ್ತಿದೆ ಅಂತ ಹೇಳ್ಬಿಟ್ಟು ಆಕೆ ರೇಗ್ತಾ ಇರ್ತಿದ್ಲು. Woman thy name is suspension ಅಂದ್ಬಿಟ್ಟು ಶಾಂತನಗೇನು ಸೂಸ್ತಾ ಅಪ್ಪ ಅಮ್ಮನ ಹೆಗಲ ಮೇಲೆ ಕೈ ಹಾಕಿ ಆಲಂಗಿಸ್ತಿದ್ರು. ನನ್ನೆದುರಿಗೆ ಇವೆಲ್ಲ ನಡೀತಾ ಇದ್ದಿದ್ರಿಂದ ನಾನು ಸಂಕೋಚದಿಂದ ಕೋಣೆಗೆ ಹೋಗ್ಬಿಡ್ತಾ ಇದ್ದೆ. ಬ್ರಿಟನ್ನಲ್ಲೇ ಇದ್ದಿದ್ರೆ ನಾನು ಬಹುಶಃ ಬೇರೆ ಆಗಿರ್ತಿದ್ನೋ ಏನೋ ಗೊತ್ತಿಲ್ಲ. ಕ್ಯಾಥೋಲಿಕ್ ಆದ್ರಿಂದ ಡೈವೋರ್ಸ್ ಅನ್ನೋದಿಲ್ಲ. ಆದರೆ ಇಷ್ಟು ವರ್ಷ ಈ ದೇಶದಲ್ಲಿದ್ದು ಆ ದೇಶದ ಸಂಪರ್ಕ ಸಂಪೂರ್ಣ ಕಡಿದು ಹೋಗಿರುವಾಗ ಏನು ಮಾಡಲಿ ಅಂತ ಒಂದಿನ ನಮ್ಮಮ್ಮ ಮನೆಗೆ ಬರ್ತಿದ್ದ ಒಬ್ಬ ಆಂಗ್ಲೋ ಇಂಡಿಯನ್ ಮಿಸಸ್ ರಾಬ್ಸನ್ ಹತ್ರ ಹೇಳ್ಕೊಂಡಿದ್ದು ನನ್ನ ಕಿವಿಗೂ ಕೂಡ ಬಿದ್ದಿತ್ತು. ಈ ಥರ ಧರ್ಮ ದೇವರ ವಿಷಯದಲ್ಲಿ ಒಂದೆರಡು ವರ್ಷ ಗೊಂದಲದಲ್ಲಿ ಸಿಕ್ಕಿದ್ದ ಅರುಣ ಕೊನೆಗೆ ತಾಯಿ ನಂಬಿಕೆಯನ್ನು ತಾನು ಅಳವಡಿಸ್ಕೊಂಡು ಸಮಾಧಾನ ತಂದ್ಕೊಂತಾಳೆ. ಕುತೂಹಲ ಜಾಗೃತವಾಗಿದ್ರೆ ಅವಳಿಗೆ ತಿಳ್ಕೊಳ್ಳೋಕೆ ಬೆಂಗಳೂರಲ್ಲಿ ನೂರಾರು ಮಾರ್ಗಗಳಿರುತ್ತೆ. ತನ್ನ ಕಾಲೇಜಲ್ಲೇ ಯಾರಾದರೂ ಸಾಹಿತ್ಯದ ಅಧ್ಯಾಪಕರನ್ನು ಕೇಳಬಹುದಾಗಿತ್ತು, ಅಥವಾ ರಾಮಕೃಷ್ಣ ಆಶ್ರಮಕ್ಕೋ ಅಥವಾ ಬೇರೆ ಯಾವುದಾದ್ರೂ ಆಧ್ಯಾತ್ಮ ಅಥವಾ ಅಧ್ಯಯನ ಕೇಂದ್ರಕ್ಕೂ ಹೋಗಿ ಚರ್ಚೆ ಮಾಡಬಹುದಾಗಿತ್ತು, ಅಥವಾ ಕಾಲೇಜಿನ ಗ್ರಂಥಾಲಯದಲ್ಲಿ ತಕ್ಕ ಪುಸ್ತಕವನ್ನು ಹುಡುಕಬಹುದಾಗಿತ್ತು. ಆದರೆ ಅದು ಅವಳ ಸ್ವಭಾವ ಆಗಿರೋದಿಲ್ಲ. ಹಾಗಾಗಿ ಆಕೆ ಸುಮ್ಮನೆ ತಾಯಿ ಹೇಳಿದ ಹಾಗೆ ಕೇಳ್ಕೊಂಡಿರ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.